ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರಾಕತ್ತೀವಿ. ಏನಿಲ್ಲ, ಎಲ್ಲ ಹೆಣ್ಮಕ್ಳಿಗೂ ಅಡುಗೆಯನ್ನು ಥರ ಥರ ಮಾಡಬೇಕು ಅಂತ ಭಾಳ ಆಸೆ ಇರ್ತೈತಿ. ಅದಕ್ಕೋಸ್ಕರ ಸಾಕಷ್ಟು ಯೂಟ್ಯೂಬ್ಗಳನ್ನು ಸರ್ಚ್ ಮಾಡ್ತಿರ್ತಾರೆ. ಅದಕ್ಕೆ ನಾವು ಯಾವಾಗಾದರೂ ಒಂದ್ಸಲಿ ಉತ್ತರ ಕರ್ನಾಟಕದೊಳಗೆ, ನಮ್ಮ ಉತ್ತರ ಕರ್ನಾಟಕದೊಳಗೆ ಏನೇನು ಸ್ಪೆಷಲ್ ಅಡುಗೆ ಮಾಡ್ತಾರೋ ಅಂತ ನಾವು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡಾಕತ್ತೀವಿ. ಸಾಮಾನ್ಯವಾಗಿ ಟೊಮೆಟೊಯಿಂದ ಸಾರು ಮಾಡ್ತೀವಿ, ಟೊಮೆಟೊಗ ಎಲ್ಲ ಒಗ್ಗರಣೆಗಳಿಗೆಲ್ಲ ಬಳಸ್ತೀವಿ. ಆದ್ರೆ ನಾವು ಇವತ್ತು ಟೊಮೆಟೊ ಕಾಯಿಂದ ಪಲ್ಯನ ಹೆಂಗೆ ಮಾಡೋದು ಅಂತ ನಾವು ನಿಮಗೆ ತೋರಿಸ್ಕೊಡ್ತೀವಿ. ಬನ್ನಿರಿ, ಟೊಮೆಟೊ ಕಾಯಿಂದ ಪಲ್ಯ ಹೆಂಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲು ಟೊಮೆಟೊ ಕಾಯಿ ಒಂದು ಅರ್ಧ ಕೆಜಿ ಟೊಮೆಟೊ ಅದಾವು. ಇವನ್ನ ಸ್ವಚ್ಛಂಗೆ ತೊಳ್ಕೊಂಡು ಸಣ್ಣಗೆ ಹೆಚ್ಕೋಬೇಕು. ಹಿಂಗೆ ಹೆಚ್ಚಿರುವಂಥ ಟೊಮೆಟೊನ ನಾವು ನೀರಿಗೆ ಹಾಕಿ ತೊಳಿಬೇಕು. ಯಾಕಂತಂದ್ರೆ ಜವಾರಿ ಟೊಮೆಟೊ ಅಂದ್ರೆ ಹುಳಿ ಭಾಳ ಇರ್ತಾವು. ಅದಕ್ಕೆ ಹಿಂಗೆ ಈ ರೀತಿಯಾಗಿ ನೀರಾಗ ಹಾಕಿ ತೊಳೆಯೋದ್ರಿಂದ ನೋಡಿರಿ, ಹಿಂಗೆ ತೊಳಿಬೇಕು. ತೊಳೆದು ತೊಳೆದು ನಾವೇನು ಮಾಡ್ತೀವಿ ಅದನ್ನಂತಂದ್ರೆ ತೆಗೆದು ಸೈಡ್ ಒಂದು ಪ್ಲೇಟ್ನಾಗ ಹಾಕಿದಾಗ ಅದ್ರದ್ದು ಹುಳಿ ಕಡಿಮೆ ಆಗಿ ನಮಗೆ ಪಲ್ಯ ಒಳ್ಳೆ ಟೇಸ್ಟ್ ಕೊಡ್ತೈತಿ. ಈಗ ಈ ಟೊಮೆಟೊನ ನಾವು ಹುರ್ಕೊಳ್ಳೋಣ. ಈ ರೀತಿಯಾಗಿ ಹುರಿಯೋಕೆ ಶುರು ಮಾಡಬೇಕು. ಗ್ಯಾಸನ್ನ ಆದಷ್ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋರಿ, ಅಂದ್ರೆ ಸುಟ್ಟು ಹೋಗಂಗಿಲ್ಲ. ನೀವು ಜಾಸ್ತಿ ಉರಿ ಇಟ್ಕೊಂಡ್ರಿ ಅಂತಂದ್ರೆ ಸುಟ್ಟು ಹೋಗ್ಬಿಡ್ತಾವೆ, ಸಣ್ಣ ಇಟ್ರಿ ಅಂತಂದ್ರೆ ಲೇಟ್ ಆಗ್ತತಿ. ಅದಕ್ಕೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಅದ್ರದ್ದು ಕಂಪ್ಲೀಟ್ ಹಸಿರು ಬಣ್ಣ ಚೇಂಜ್ ಆಗುತ್ತನೂ ಅವು ಹೆಂಗೆ ಆಗ್ತಾವ ಅಂತಂದ್ರೆ ಸಿಪ್ಪಿ ಸುಳ್ಳಿ ಸುಳ್ಳಿ ಆಗಕ್ಕೆ ಶುರು ಆಕ್ಕವು. ಅವಾಗ ನಾವು ಇದನ್ನ ಟೊಮೆಟೊನ ಒಲೆ ಮ್ಯಾಗಿಂದ ತೆಗಿಬೋದು. ಈ ರೀತಿ ಎಣ್ಣೆ ಹಾಕಿ ಹುರ್ಕೋಬೇಕು. ಇದನ್ನು ಸ್ವಲ್ಪ ನೋಡಿ ಹಾಕೋರಿ. ನೋಡ್ರಿ, ಹಿಂಗೆ ಹುರಿದಾವು, ಕಲರ್ ಎಷ್ಟೋ ಚೇಂಜ್ ಆಗೈತಲ್ಲ. ಅದಕ್ಕೆ ನಾವು ಸ್ವಲ್ಪ ಹುರ್ಕೊಂಡು ಏನು ಮಾಡಬೇಕು ಅಂತಂದ್ರೆ ಕಂಪ್ಲೀಟ್ ಪ್ಯಾಕ್ ಆಗುವಂಗೆ ಮುಚ್ಚಿಟ್ಕೋಬೇಕು. ಅಂದ್ರೆ ಅದು ಉಂಬ್ಕೊಳ್ತು ಅಂತಂದ್ರೆ ಪಲ್ಯ ಮೆತ್ತಗಾಕತಿ. ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋನು. ಅದಕ್ಕೆ ಸ್ವಲ್ಪ ಹುರಿದಿರ್ತಕ್ಕಂಥ ಶೇಂಗಾ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ, ಜೊತೆಗೆ ಜೀರಿಗೆಯನ್ನು ಹಾಕಿ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋನು. ನೋಡ್ರಿ, ಅದು ಈ ರೀತಿ ಆಗಬೇಕು.
ನಾವು ಪಲ್ಯ ಒಗ್ಗರಣೆ ಹಾಕಕ್ಕಂಥೇಳಿ ಕುಕ್ಕರ್ ತೊಗೊಂಡೀವಿ. ಕುಕ್ಕರ್ನೊಳಗೆ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ವಿಸಿಲ್ ಆದ ಕೂಡಲೇ ಬಂದ್ ಮಾಡ್ಬೋದು. ಜೊತೆಗೆ ಭಾಳ ಮೆತ್ತಗಾಕತಿ ಪಲ್ಯ, ಕುದಿಸ್ಕೊಂತ ಕುಂತ್ರೆ ಟೈಮ್ ಭಾಳ ಹೋಕತಿ. ಅದಕ್ಕೆ ಕುಕ್ಕರ್ದಾಗ ಮಾಡೋದು ಒಳ್ಳೆಯದು. ನೀವು ಬೇಕಂದ್ರೆ ಕುಕ್ಕರ್ದಾಗೂ ಮಾಡ್ಕೋಬೋದು, ಇಲ್ಲ ನಾವು ಹಂಗೆ ಕುದಿಸ್ಕೋತೀವಿ ಅಂದರೂ ನೀವು ಹಂಗೆ ಕುದಿಸ್ಕೋಬೋದು. ಒಗ್ಗರಣೆಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕೋರಿ. ಹಾಕ್ಕೊಂಡು ಸಾಸ್ವೆ ಹಿಂಗೆ ಚಟಾಪಟ ಸಿಡಿಬೇಕು. ಆಮೇಲೆ ಜೀರಿಗೆ ಹಾಕೋರಿ, ಕರಿಬೇವು ಹಾಕೋರಿ. ಕರಿಬೇವು ಹಾಕೋದ್ರಿಂದ ಅಡುಗೆಗೆ ಒಳ್ಳೆ ಘಮ ಬರ್ತೈತಿ. ಆಮೇಲೆ ಈರುಳ್ಳಿ ಹಾಕೋರಿ. ಒಂದು ಮೀಡಿಯಮ್ ಸೈಜ್ ಒಂದು ಅಥವಾ ಎರಡು ಈರುಳ್ಳಿ ಹೆಚ್ಕೊಂಡು ಒಗ್ಗರಣೆಗೆ ಹಾಕ್ಕೋಬೋದು. ಸ್ವಲ್ಪ ಉಳ್ಳಾಗಡ್ಡಿ ಹಿಂಗೆ ಕರೆದ ನಂತರ ಅರ್ಶಿಣ ಪುಡಿ ಹಾಕ್ಬೇಕು ಸ್ವಲ್ಪ. ಅರ್ಶಿಣ ಪುಡಿ ನೋಡ್ರಿ, ನಾವು ಮಠದಾಗ ರೆಡಿ ಮಾಡಿರ್ತೇವೆ. ನಾವು ಯಾವತ್ತೂ ಅಂಗಡಿಯಿಂದ ಪಾಕೆಟ್ ಅರ್ಶಿಣ ಪುಡಿ ತೊಗೊಂಬರಂಗಿಲ್ಲ. ಇದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಮಕ್ಕಳಿಗೆ ಕಫ ಅದು ಆತು ಅಂತಂದ್ರೆ ಈ ಅರ್ಶಿಣ ಪುಡಿ ನೀರಾಗ ಕುದಿಸಿ ಕೊಟ್ರೆ ಆದಷ್ಟು ಜಲ್ದಿ ಮಕ್ಕಳಿಗೆ ಕಫ ಕಡಿಮೆ ಆಗ್ತೈತಿ. ಜೊತೆಗೆ ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಹಾಕೋರಿ. ದಪ್ಪ ಉಪ್ಪನ್ನ ಬಳಸೋದು ಒಳ್ಳೇದಂತಾರೆ ಅಡುಗೆಗೆ. ಯಾಕಂತಂದ್ರೆ ಸಣ್ಣ ಉಪ್ಪು BP ಅದು ಇದ್ದವರಿಗೆ ಭಾಳ ತ್ರಾಸ ಆಗ್ತೈತಿ. ಆಮೇಲೆ ಬೆಲ್ಲ, ಮುಖ್ಯವಾಗಿ ಇದಕ್ಕೆ ಬೆಲ್ಲವನ್ನು ಹಾಕಲಿಕ್ಕೆ ಬೇಕು. ಯಾಕಂತಂದ್ರೆ ಟೊಮೆಟೊ ಹುಳಿ ಇರ್ತೈತಲ್ಲ, ಅದಕ್ಕೆ ನೋಡಿಕೊಂಡು ಪ್ರಮಾಣಕ್ಕೆ ನೋಡಿಕೊಂಡು ನೀವು ಬೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಚಲೋ ಆಗ್ತೈತಿ. ಆಮೇಲೆ ಒಂದೆರಡು ಟೀ ಸ್ಪೂನು ಅಚ್ಚ ಖಾರದ ಪುಡಿ. ಖಾರದ ಪುಡಿ ಕೂಡ ನಾವು ಎಲ್ಲೂ ಅಂಗಡಿ ಒಳಗೆ ತೊಗೊಂಬರಂಗಿಲ್ಲ. ಅದನ್ನು ಇಲ್ಲೇ ಮೆಣಸಿನ್ಕಾಯಿ ತಂದು ಒಣಗಿಸಿ ಕ್ಲೀನ್ ಮಾಡಿ ಇಲ್ಲೇ ಕುಟ್ಟಿಸ್ತೀವಿ. ಯಾಕಂತಂದ್ರೆ ಆ ಸಾಧ್ಯ ಆದಷ್ಟು ಮನೆಯೊಳಗೆ ಮಾಡುವಂತಹ ಈ ರೀತಿಯಾದ ಪದಾರ್ಥಗಳಿಗೆ ಏನಿರ್ತೈತಿ ಅಂತಂದ್ರೆ ಆರೋಗ್ಯವನ್ನು ಕಾಪಾಡುವಂಥ ಒಂದು ಗುಣ ಇರ್ತೈತಿ. ಆಮೇಲೆ ಈಗ ನಾವು ರೆಡಿ ಮಾಡ್ಕೊಂಡಿರ್ತಕ್ಕಂಥ ಮಸಾಲೆಯನ್ನು ಹಾಕುನು. ಸ್ವಲ್ಪ ನೀರು ಹಾಕೋರಿ ನೋಡಿಕೊಂಡು. ಇದು ಒಂದೆರಡು ನಿಮಿಷ ಕುದಿಯಾಕೆ ಬಿಡೋಣ ಇದನ್ನು. ನೋಡ್ರಿ, ಈ ರೀತಿಯಾಗಿ ಇದು ಕುದಿಯಾಕೆ ಶುರು ಆಗೈತ್ಲ. ಈಗ ಇದಕ್ಕೆ ಹುರಿದಿಟ್ಕೊಂಡಿರುವಂತಹ ಟೊಮೆಟೊನ ಹಾಕೋನು. ಅಂದ್ರೆ ಹುರಿದದು ಕುದಿಯಾಕೆ ಶುರು ಆಯ್ತು ಅಂತಂದ್ರೆ ಆ ಟೈಮ್ನಾಗ ನಾವು ಟೊಮೆಟೊ ಹಾಕಿದ್ವಿ ಅಂತಂದ್ರೆ ಮಸಾಲೆ ಎಲ್ಲ ಟೊಮೆಟೊ ಎಲ್ಲ ಹಿರ್ಕೋತತಿ. ನೀವು ನೋಡ್ರಿ, ಬೇಕಂದ್ರೆ ನೀರು ಸ್ವಲ್ಪ ನಿಮಗೆ ಹಾಕೋ. ನೋಡ್ರಿ, ಪಲ್ಯ ಎಷ್ಟು ಚಂದಾಗೈತಿ. ನೀವು ಬೇಕಂತಂದ್ರೆ ನೀರು ಕಡಿಮೆನೂ ಹಾಕೋಬೋದು, ಬರೀ ಚಪಾತಿಗೆ ಅಷ್ಟು ಆಕತಿ. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರೆ ಅದನ್ನು ಅನ್ನದ ಜೊತೆಗೂ ಅಡ್ಜಸ್ಟ್ ಮಾಡ್ಕೊಳಕ್. ಟೊಮೆಟೊ ಕಾಯಿ ಪಲ್ಯ ಸವಿಯಲು ಸಿದ್ಧ.